ತಮ್ಮೆಲ್ಲರಿಗೂ ಗೊತ್ತು ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಾನು ಚುನಾವಣೆ ಪೂರ್ವದಲ್ಲಿ ಇಲ್ಲಿ ಬಂದಿದ್ದೆ ನಮ್ಮ ನರಸಿಂಹ ದೇವರು ನಮ್ಮ ಕುಲದೇವರು ಕುಲಸ್ವಾಮಿ ನಾನು ಹುಟ್ಟಿದ್ದು ಬಿಜಾಪುರದಲ್ಲಿ ಹಾಗಾಗಿ ಎಲ್ಲ ಒಳ್ಳೆಯ ಸಂದರ್ಭದಲ್ಲಿ ನಾನಿಲ್ಲಿ ಬಂದು ನರಸಿಂಗದೇವರ ಆಶೀರ್ವಾದ ಪಡ್ತಿರ್ತೇನೆ ಹೀಗಾಗಿ ಇಲೆಕ್ಷನ್ಗಿಂತ ಮೊದಲು ಬಂದಿದ್ದೆ ಆದರೆ ಮುಂದನ್ನು ಎರಡು ಮೂರು ಸರ್ತಿಯ ಒಬ್ಬನೇ ಬಂದಿದ್ದೆ ಇಲ್ಲಿ ಕುಟುಂಬ ಸಮೇತರಾಗಿ ಬಂದು ಪಂಚಾಮೃತ ಅಭಿಷೇಕ ನೈವೇದ್ಯ ಇತ್ಯಾದಿ ಮಾಡಿಸಿಕೊಂಡು ಕರಿಕೆ ಹತ್ತಿದ್ವಿ ಅದರ ಪ್ರಕಾರ ನಾನು ಬಂದಿದ್ದೇನೆ ಲಕ್ಷ್ಮಲಕ್ಷ್ಮಿಂಹಸ್ವಾಮಿಯ ದರ್ಶನ ಆಗಿದ್ದೇವೆ ನಮ್ಮೆಲ್ಲ ಪ್ರಮುಖರು ನನ್ನ ಜೊತೆಗೆ ಇಲ್ಲಿ ಸ್ಥಳೀಯ ಕಾರ್ಯಕರ್ತರು ಪ್ರಮುಖರು ಮಾಜಿ ಎಮ್ ಎಲ್ ಎ ಅವರು ಎಲ್ಲ ಬಂದಿದ್ದಾರೆ ಭಾಳ ಸಂತೋಷ ಆಗಿದೆ ಲಕ್ಷ್ಮೀ ನರಸಿಂಹಸ್ವಾಮಿ ರಾಜ್ಯಕ್ಕೆ ದೇಶಕ್ಕೆ ಆಶೀರ್ವಾದವನ್ನು ಮಾಡಿ ಅನುಗ್ರಹಿಸಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಮಳೆ ಬೆಳೆಯಾಗಿ ಹತ್ತು ಹಸಿರಾಗಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಈಗ ನಡೀತಿರುವಂಥ ಈ ಪ್ರಕ್ಷುದ್ಧ ವಾತಾವರಣ ಒಂದು ರೀತಿಯಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ನಡೀತಿರುವಂಥ ಸ್ಟೇಟ್ಮೆಂಟ್ಗಳು ಹಲ್ಲೆಗಳು ಭಾಳ ಮನಸ್ಸಿಗೆ ಯಾವ ಮಟ್ಟಕ್ಕೆ ಪಾಲಿಟಿಕ್ಸ್ಗಾಗಿ ಕೆಲವು ರಾಜ್ಯಗಳು ಕೆಲವು ರಾಜಕಾರಣಿಗಳು ಹೋಗ್ತಾ ಇದ್ದಾರೆ ಒಬ್ಬರು ಹೇಳ್ತಾರೆ ಮುಸಲ್ಮಾನರಿಗೆ ತೊಂದರೆ ಆದ್ದಕ್ಕ ಪಾಕಿಸ್ತಾನದಿಂದ ಬಾರು ಕೂಗ್ತಾರೆ ಅವ್ರು ಕೂಗ್ಲಿಕ್ಕೆ ನೂರ ಎಂಟು ಕಾರಣವಂತ ಹೇಳಾರ ಒಬ್ಬ ಮಂತ್ರಿ ನಮ್ಮ ಧಾರವಾಡ ಜಿಲ್ಲಾ ಮಂತ್ರಿ ಅಂದ್ರೆ ಹಿಂದೂ ಕೂಗ್ತಾ ಇದ್ದಾರಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದ ಆವಾಗ ಕಾರಣ ಏನಿತ್ತು ಇಲ್ಲೇ ಬಿಜಾಪುರದಾಗ ಕಾಂಗ್ರೆಸ್ ಸರ್ಕಾರ ಕೇಂದ್ರದಾಗೂ ರಾಜ್ಯದಾಗೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೂಗ ಜನ ಎಲ್ಲ ಬಾಯ್ಗೆ ಬಂದಂಗೆ ಬೈದ್ಮೇಲೆ ಇಲ್ಲ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೊಸ ಶುರು ನಂತರ ಅಲ್ಲಿ ಬಂದು ಹೇಳ್ತಾರೆ ದೆಲ್ಲಿಯಲ್ಲಿ ಸರ್ಕಾರ ತೆಗೆದುಕೊಳ್ಳುವಂಥ ನಿಲುವಿಗೆ ನಾವು ಬದ್ಧ ಅಂತ ಹೇಳ್ತಾರೆ ಇಲ್ಲಿ ಬಂದು ಹೇಳ್ತಾರೆ ಇಂಟೆಲಿಜೆನ್ಸ್ ವೆಲ್ಯೂ ಮಾತಾಡ್ತಾರೆ ಉದ್ದೇಶ ಇಂಟೆಲಿಜೆನ್ಸ್ ವೆಲ್ಯೂ ಈ ಹಿಂದೇನು ಬೇರೆ ಬೇರೆ ಕಡೆ ಆಗಿತ್ತಳೆ ಈಗ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು ವಾಕ್ಯಗಳನ್ನು ನೀವು ಗಮನಿಸಿ ಆನ್ ರೆಕಾರ್ಡ್ ದೇಶದಲ್ಲಿ ಗಡಿ ಪ್ರದೇಶ ಕಾಶ್ಮೀರ ಮತ್ತು ಕೆಲವು ಸಣ್ಣ ಪುಟ್ಟ ಪ್ರದೇಶಗಳು ಬಿಟ್ಟರೆ ಇಡೀ ದೇಶದಲ್ಲಿ ಭಯೋತ್ಪಾದನೆ ಚಟುವಟಿಕೆ ಬ ಇಲ್ಲ ಪ್ರಯತ್ನ ಇದ್ದಾರೆ ಅದರ ಸರ್ಕಾರ ಕೇಂದ್ರ ಸರ್ಕಾರ ಅತ್ಯಂತ ಸತರ್ಕವಾಗಿರೋದರಿಂದ ಮೊದಲು ನಡೆದಂತೆ ಮುಂಬೈದಲ್ಲಿ ಎಲ್ಲಿಂದೋ ಬಂದು ಮುನ್ನೂರು ಜನರನ್ನು ಹತ್ಯೆ ಮಾಡಿ ಹೋಗಿಲ್ಲ ಹುಬ್ಬಳ್ಳಿಯಲ್ಲಿ ಬೆಂಗಳೂರಿನಲ್ಲಿ ಪುಣೆಯಲ್ಲಿ ಡೆಲ್ಲಿ ಚಾಂದಿನಿ ಇದರ ಸರೋಜಿನಿ ಮಾರ್ಕೆಟದಾಗುತ್ತೆ ಅದ್ರ ಎರಡು ದಿವಸ ಮೊದಲ ನಾನು ಅದಾ ಮಾರ್ಕೆಟ್ನಾಗೆ ಇದ್ದೆ ಅವಾಗ ಒಬ್ಬ ಎಂ ಪಿ ಮಾತ್ರ ಇದ್ದೆ ಎರಡು ಸಾವಿರದ ಎಂಟು ಮಾರ್ಕೆಟ್ಗೆ ದೀಪಾವಳಿ ಖರೀದಿಗೆ ಹೋದವ್ರು ಅಲ್ಲೇ ಸತ್ತು ಬಿಟ್ಟರು ಲಾಸ್ಟ್ ಲಾಸ್ಟ್ ಆಯ್ತು ವಾರಣಾಸಿ ಒಳಗೆ ಅಹಮದಾಬಾದ್ ಅದ ಜಾಸ್ತಿ ಕಂಪ್ಯಾರಿಸನ್ ಮಾಡಿ ಇಪ್ಪತ್ತಾರು ಜನ ಸತ್ತಿದ್ದ ಬಗ್ಗೆ ಅವಾಗ ಜಾಸ್ತಿ ಇದು ಖಂಡಿತನ ಹೇಳ್ತಲ್ಲ ಖಂಡಿತವಾಗಿ ಹೇಳ್ತಲ್ಲ ಒಬ್ಬ ಒಬ್ಬ ವ್ಯಕ್ತಿ ಬಂದರೂ ನಮಗೆ ನೋವಲ್ಲ ಆದ್ರೆ ಈ ಭಯೋತ್ಪಾದನೆಯನ್ನು ನಾ ಹೇಳೋ ಪಾಯಿಂಟ್ ಏನಂದರೆ ಈ ಭಯೋತ್ಪಾದನೆಯನ್ನು ಸತತವಾಗಿ ಭಾರತ ಎದುರಿಸಿದೆ ಆದರೆ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಮಾಡಿದ್ದರಿಂದ ಈಗ ಭಾಳಷ್ಟು ಸಂಗತಿಗಳು ಕಂಟ್ರೋಲಲ್ಲಿ ಇದ್ದಾವೀಗ ಭಾಳಷ್ಟು ಸಂಗತಿ ಕಂಟ್ರೋಲ್ದಲ್ಲಿದ್ದಾವೆ ಮೋದಿ ಸರ್ಕಾರ ಬಂದ ನಂತರ ನಕ್ಸಲಿಸಮು ಆಲ್ಮೋಸ್ಟ್ ಇರಾಡಿಕೇಶನ್ ಹಂತಕ್ಕೆ ಬಂದಿದೆ ಒಂದು ಎರಡು ಜಿಲ್ಲೆಯಲ್ಲಿ ಅಷ್ಟೇ ಉಳಿದಿದೆ ಈಗ ಏಟ್ಟಿ ಪರ್ಸೆಂಟ್ ನಕ್ಸಲಿಸಮ್ ಕಮ್ಮಿಯಾಗಿದೆ ಎಪ್ಪತ್ತಾರು ಇಪ್ಪತ್ತಾರನೇ ಸೋಲು ನಕ್ಸಲಿಸಮ್ ಜೀರೋ ಮಾಡ್ತೀವಿ ನಾವು ಭಯೋತ್ಪಾದನೆ ಗಡಿ ಪ್ರದೇಶಕ್ಕೆ ಸೀಮಿತವಾಗಿದೆ ಅದನ್ನು ಸಹಿತ ನಮ್ಮ ಸರ್ಕಾರ ನಮ್ಮ ಪ್ರಧಾನಮಂತ್ರಿಗಳು ಏನು ಹೇಳಿದ್ದಾರೆ ಯಾರು ಮಾಡಿದ್ದಾರೆ ಮತ್ತು ಯಾರು ಅವ್ರಿಗೆ ಸಂರಕ್ಷಣೆ ಕೊಟ್ಟಿದ್ದಾರೆ ಅವರು ವಿಷಯದಕ್ಕಿಂತ ದೊಡ್ಡ ಶಿಕ್ಷೆನೇ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಹತ್ತು ದಿವಸ ಆಯಿತು ಹನ್ನೆರಡು ದಿವಸ ಆಯಿತು ಯಾವಾಗ ಏನು ಮಾಡಬೇಕು ಅನ್ನೋದಕ್ಕೆ ಸರ್ಕಾರಕ್ಕೆ ಮಿಲಿಟ್ರಿ ಅವ್ರಿಗೆ ಅವರಿಗೆ ಗೊತ್ತಿದೆ ಪೊಲೀಸರಿಗೆ ಗೊತ್ತಿದೆ ನಿನ್ನೆ ಮತ್ತೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು ಸರ್ಜಿಕಲ್ ಸ್ಟ್ರೈಕ್ ಆದದ್ರ ಬಗ್ಗೆ ನಮಗೆ ಡೌಟ್ ಅದ ಸರ್ಜಿಕಲ್ ಆಮೇಲೆ ಏರ್ ಸ್ಟ್ರೈಕ್ ಆದದ್ರ ಬಗ್ಗೆ ಡೌಟ್ ಅಂತ ಮತ್ತು ನಮ್ಮ ಜಿಲ್ಲಾ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಪುಣ್ಯಾತ್ಮ ಇವ್ರಿಗೆ ಡಿಫೆನ್ಸ್ ಚೀಫ್ ಆಫ್ ದಿ ಡಿಫೆನ್ಸ್ ಮಾಡಿಬಿಡ್ಬೇಕು ಅವ್ರು ಏನು ಹೇಳಿದ್ದಾರೆ ಇಟ್ಕೊತೀರಿ ಪಾಕಿಸ್ತಾನದವರು ಕಿರಿಕಿರಿ ಶುರು ಮಾಡ್ಯಾರ ದಯವಿಟ್ಟು ನೀರು ಬಿಡ್ರಿ ನೀರು ಬಿಡ್ರಿ ನೀರು ಬಿಡ್ರಿ ಅಂತ ಇವ್ರು ನೀರಲ್ಲಿ ತನಗೆ ಗೊತ್ತಿದೆ ಇವ್ರಿಗೆ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಇರುವ ಕನಿಷ್ಠ ಬಾಯಿ ತೆಗೆದು ಒಟ್ಟಾರೆಯಾಗಿ ಅವಲಕ್ಷಣ ತೋರಿಸ್ಬಾರಕ ಮುಂಗೈ ತೋರಿಸಿ ಅವಲಕ್ಷಣ ತೋರಿಸೋದು ಅಂತ ಒಂದು ನಮ್ಮ ಈ ಕಡೆ ಬಿಜಾಪುರ ಕಡೆನ ಭಾಗ ಭಾಗದಾಗಾದಿ ಮಾಡ್ತಾರೆ ಆ ರೀತಿ ಮಾಡಬಾರ್ದು ಇದೆ ಉದ್ದೇಶ ಏನು ಅಂತಂದ್ರೆ ಸ್ಪೋಟ್ ಬ್ಯಾಂಕ್ ಪಾಲಿಟಿಕ್ಸ್ ನಾವು ಕೇವಲ ಎಲ್ಲಿ ಪಾಕಿಸ್ತಾನ ಪಾಕಿಸ್ತಾನಿ ಪ್ರೇರಿತ ಟೆರಿರಾಮ ಬೈದರ ನಮಗೆ ವೋಟ್ ಬ್ಯಾಂಕ್ದಲ್ಲಿ ಎಲ್ಲಾದರೂ ಡಿಸ್ಟರ್ಬ್ ಆಗಿದ್ದಿತ್ತು ಅನ್ನುವಂಥ ಭಯ ಈ ಮಾನಸಿಕತೆ ಏನಿದೆ ನೂರಾರು ಕಾರಣ ಇದ್ದು ನೀವು ಕಾಂಗ್ರೆಸ್ ಪಾರ್ಟಿಯವರು ನೀವು ಪಾಕಿಸ್ತಾನ ಜಿಂದಾಬಾದ್ ಅನ್ರಿ ವಾಟ್ ಸೆನ್ಸ್ ಯು ಆರ್ ಟಾಕಿಂಗ್ ಇದಕ್ಕೆ ಏನಾರು ಅರ್ಥ ಇದೆಯಾ ಮತ್ತು ನಾನು ಇನ್ನೊಮ್ಮೆ ಸ್ಪಷ್ಟಪಡಿಸ್ತೀನಿ ಇಪ್ಪತ್ತಾರು ಜನ ಏನೋ ಹತರಾಗಿದ್ದಾರೆ ನಾಯಕರು ಇದರ ಬಗ್ಗೆ ನಮಗೆ ಭಾಳ ನೋವು ಒಂದು ಸಾವಾದರೂ ಮೋದಿ ಸರ್ಕಾರ ಅದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸ್ತದೆ ನಾವು ಯಾವುದೂ ಕಂಪೇರ್ ಆವಾಗಿಟ್ಕರ್ತೀವಿ ಇವಾಗಿದ್ದೀನಿ ಎಂತೂ ನಾವು ಕಂಪೇರ್ ಮಾಡಿಲ್ಲ ವಿ ಆರ್ ಟೂ ಮಚ್ ಕರೆಕ್ಟ್ ನಾನು ಮೋದಿಯವರನ್ನು ಅಮಿತ್ ಶಾ ಅವರನ್ನು ನಿಮಗೂ ಗೊತ್ತಿದೆ ನಾನು ಹೆಚ್ಚು ಕಡಿಮೆ ಮೋದಿಯವ್ರನ್ನ ಸೆಷನ್ ಇದ್ದಾಗ ಭಾಳ ಫ್ರೀಕ್ವೆಂಟಾಗಿ ಸೆಷನ್ ಇಲ್ಲದೇ ಇರೋ ಇರೋಸ ಕನಿಷ್ಠ ಪಕ್ಷ ವಾರಕ್ಕೊಮ್ಮೆ ಎರಡು ಹೇಳ್ತಾರೆ ನಾವು ಭೇಟಿ ಮಾಡ್ತೀವಿ ಅಮಿತ್ ಶಾ ಅವ್ರನ್ನ ನಮ್ಮ ಬೇರೆ ಬೇರೆ ಸಬ್ ಕಮಿಟಿಗೆ ಅವರು ಚೇರ್ಮನ್ ಇರೋದ್ರಿಂದ ಬೇರೆ ಬೇರೆ ಇಂಟ್ರಾಕ್ಷನ್ಗಳಿರೋದ್ರಿಂದ ಅಮಿತ್ ಶಾ ಅವ್ರನ್ನ ಡೈಲಿ ಬಿಟ್ಟು ರಾಜನಾಥ್ ಸಿಂಗ್ ಅವ್ರನ್ನ ಡೈಲಿ ಆಗ್ತೀವಿ ನಾವು ಡೆಲ್ಲಿ ಒಳಗಿದ್ದಾಗ ಭಾಳ ಅಸ್ವಸ್ಥ ಇದ್ದಾರೆ ಅವರು ಇದಾದದ್ರ ಬಗ್ಗೆ ಭಾಳ ನೋವಿದೆ ಅವರಿಗೆ ಯಾಕಂದ್ರೆ ನಮ್ಮ ಜನ ಸೇರ್ತಿದ್ದಾರೆ ಒಬ್ಬನ ಸತ್ರ ನಮಗೆ ನೋವಿದೆ ಆದ್ರೆ ಯಾವ ರೀತಿ ಭಾಷೆ ಬಳಸ್ತಾ ಇದ್ದಾರೆ ಇವತ್ತು ಜವಾಬ್ದಾರಿ ಬೇಡ ಅರವತ್ತು ವರ್ಷ ಆಡಳಿತ ಮಾಡಿದ ಅವರು ಹಾಗಾಗಿ ಕಾಂಗ್ರೆಸ್ ಪಾರ್ಟಿಯ ಹೈಕಮಾಂಡ್ ಅಲ್ಲಿ ಒಂದು ಮಾತಾಡ್ತದೆ ಇಲ್ಲಿ ಬಂದು ಖರ್ಗೆ ಇನ್ನೊಂದು ಮಾತಾಡ್ತಾರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಇಲ್ಲಿ ಬಂದು ಹೇಳ್ತಾರೆ ಮತ್ತೆ ಏನು ಮಾಡ್ತೀವಿ ಅಂತ ನಮಗೆ ಹೇಳ್ಬೇಕಂತ ಹೇಳ್ತಾರೆ ಎಂಥದ್ದು ನೋಡ್ರಿ ವಿಚಿತ್ರ ಮಿಲ್ಟ್ರಿ ಅವ್ರು ಮಾಡ್ತಾರೆ ನಮಗೆ ಗೊತ್ತಿಲ್ಲ ಮಂತ್ರಿ ಭಾರತ ಸರ್ಕಾರದಲ್ಲಿ ಮಂತ್ರಿ ನನಗೆ ಗೊತ್ತಿಲ್ಲ ಇವರು ಏನು ಮಾಡ್ತಾರೆ ಸರ್ಕಾರ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಊಹಿಸಲಾರದ ಶಿಕ್ಷೆ ಕೊಡ್ತೀವಿ ನಾವು ನಂಬಿದ್ದೀವಿ ನಮ್ಮ ಮಿಲ್ಟ್ರಿನೂ ನಂಬಿದ ನಮ್ಮ ವಿಶ್ವಾಸ ಅದ ಮಿಲ್ಟ್ರಿನೂ ನಂಬೋದಿಲ್ಲ ಏನು ಸ್ಥಿತಿ ಅದ ಕಾಂಗ್ರೆಸ್ ಪಾರ್ಟಿದು ಯಾವ ನೈತಿಕತೆ ಮಟ್ಟಕ್ಕೆ ಅದು ಯಾವ ಅಧಪ್ಪ ನೀವು ಇಳಿದಿದ್ದೀರಿ ಹಾಡು ಹೋಗಲೆ ಆ ಪ್ರಮಾಣದಲ್ಲಿ ಹೊಡೆದು ಕೊಲ್ತಾರೆ ನಿಮಗೆ ಇಂಟೆಲಿಜೆನ್ಸ್ ಫೇಲ್ಯೂವರಲ್ಲಿ ನಿಮ್ದು ವಾಟ್ಸಪ್ ಸ್ಟೇಟಸ್ ಸ್ಟೇಟಸ್ ಹಾಕಿದ್ದಾರೆ ಮತ್ತು ಅವನ ಆರೋಪಿ ಮಾಡಿ ಆರೋಪಿ ಅವ ಏನಾಗ್ತದೆ ಗೊತ್ತಿಲ್ಲ ಕಾಂಗ್ರೆಸ್ ಸರ್ಕಾರ ಬೇಕಂತಲೇನು ಆರೋಪಿ ಮಾಡಿರ್ಬೋದು ನಾನು ನಾನು ಪ್ರೀ ಜಜ್ಮೆಂಟ್ಗೆ ಇಲ್ಲ ಮಾಡಿರ್ಬಹುದು ಕೋರ್ಟ್ನಾಗ ಡಿಸೈಡ್ ಆಗಲಿ ಆದರೆ ಆರೋಪಿ ಇರು ತನಕ ಅವನಿಗೆ ರಕ್ಷಣೆ ಕೊಡಬೇಕಾದ ಜವಾಬ್ದಾರಿ ಯಾರು ಹಾಗಾಗಿ ಹಾಗಾಗಿ ಈ ರೀತಿಯಾದಂಥ ವರ್ತನೆ ಇದು ಅತ್ಯಂತ ಖಂಡನೀಯ ಹಿಂದೂ ವಿರೋಧಿ ನೀತಿ ಒಂದು ರೀತಿ ದೇಶ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಂತಹ ಕೆಲಸ ಮಾಡ್ತಾ ಇದಾರೆ ಇದನ್ನು ತೀವ್ರವಾಗಿ ಖಂಡಿಸ್ತೀನಿ ಸುಭಾಷ್ ಶೆಟ್ಟಿ ಹತ್ಯೆಗೆ ಸರ್ಕಾರದ ಎಂತ ಕ್ಯಾಶುವಲ್ ಪ್ರತಿಕ್ರಿಯೆ ಇದೆ ರೌಡಿ ಶೆಟ್ಟರ್ ರೌಡಿ ಶೆಟ್ಟರ್ ರೌಡಿ ಶೆಟ್ಟರ್ ಹಾಗಾದ್ರೆ ಎಲ್ಲ ರೌಡಿ ಶೆಟ್ಟರ್ ರಸ್ತೆದಾಗ ಹೊಡಿಬೇಕು ಹಂಗಾರೆ ಏನು ಮಾತಾಡ್ತಾರೆ ಮುಖ್ಯಮಂತ್ರಿಗಳು ಐ ಸ್ಟ್ರಾಂಗ್ಲಿ ಕಂಡಮ್ ದಿಸ್ ಅಟಿಟ್ಯೂಡ್ ಮತ್ತು ಈ ಒಂದು ಇದೇನಿದೆ ಅಲ್ಲ ವರ್ತನೆ ಇಪ್ಪತ್ತಾರು ಜನರ ಸಾವು ಅಥವಾ ಒಬ್ಬ ಜನರ ಸಾವಾದರೂ ಆದರೂ ಸಹಿತ ನಾವು ಗಂಭೀರವಾಗಿ ಪರಿಗಣಿಸಿ ನಾವು ಅತ್ಯಂತ ಕಟುವಾದಂಥ ಕ್ರಮ ಸೇನೆ ಪ್ರಿಯ ಹೇಳ್ಕೊಟ್ಟಿದೆ ನನಗೆ ಬಾಂಬ್ ಕಟ್ಟಿಕೊಂಡ್ರೆ ನಾನು ಪಾಕಿಸ್ತಾನಕ್ಕೆ ಹೋಗ್ತೀನಿ ಬೇಕಾದ್ರೆ ಏನಂದ್ರ ಅತ್ಯಂತ ಬಾಲಿಶವಾದಂತ ಹೇಳಿಕೆಗಳು ಮಿಲಿಟರಿ ನಂಬಿ ಸುಮ್ಮಿರ್ರಿ ಸಾಕು ನೀವು ನೀವೇನು ಭಾಷಣ ನೀವೇನು ನೀವು ಹೋಗೋದು ಬೇಡ ನಮ್ಮ ಜವಾನ್ರ ಬಗ್ಗೆ ನಮ್ಮ ಸೈನಿಕರ ಬಗ್ಗೆ ನಮ್ಮ ಮಿಲಿಟರಿ ಶಕ್ತಿಯ ಬಗ್ಗೆ ನಮ್ಮ ಇಂಟೆಲಿಜೆನ್ಸ್ ಬಗ್ಗೆ ವಿಶ್ವಾಸ ಇಟ್ಟು ಶಾಂತ ರೀತಿಯಿಂದ ಇಂದೇರಿ ನೀವು ಅದ ಮಾಡುವ ಅತಿ ದೊಡ್ಡ ಸೇವೆ ನೀವು ದೇಶಕ್ಕೆ ನೀವು ಇಲ್ಲಿದ್ದ ಬೇರೆ ಏನೂ ಮಾಡೋದು ಬೇಡ ನೀವು ಸ್ಟೇಟ್ಮೆಂಟ್ ಕೊಡ್ಲಾರದ ಅವರ ನೈತಿಕ ಸ್ಥೈರ್ಯವನ್ನು ಕುಸಿಯಲಾರದಂತೆ ಮಾಡೋದು ಬಹುದೊಡ್ಡ ಸೇವೆ ಜಮೀರವರು ಬಹಳ ದೊಡ್ಡ ಪ್ರಮಾಣದ ತ್ಯಾಗ ಮಾಡಲಿಕ್ಕೆ ಕೊಟ್ಟಿದ್ದರೆ ನಿಮ್ಮಂತ ತ್ಯಾಗ ದಾನ ಮಾಡುವಂಥವ್ರು ಯಾರು ಇಲ್ಲ ಅದಕ್ಕೆ ನಿಮ್ಗೆ ದೊಡ್ಡ ನಮಸ್ಕಾರ ನಿಮ್ಗೆ ನಿಮ್ಮ ಪಾರ್ಟಿಯವರು ಶಾಂತಿ ರೀತಿಯಿಂದ ಕೂತರ ಜಮೀನವರು ಕಳ್ಕೊಳ್ಳೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅನ್ಸುತ್ತೆ ಅಲ್ಲ ಅಲ್ಲ ಜಮೀರವ್ರು ಕಳ್ಕೊಳ್ಳೋದಿಲ್ಲ ಜಮೀರವರು ಶಾಂತಿ ರೀತಿಯಿಂದ ಅದಕ್ಕೆ ಜಮೀರು ಆಮೇಲಿಂದ ಸಂತೋಷ್ ಲಾಡು ಖರ್ಗೆ ಸಾಹೇಬರು ಯಾರು ಇದನ್ನ ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲ ಹೆಸರು ನಂಗೆ ನೆನಪಿಲ್ಲ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಟೆರರಿಸ್ಟ್ ನಮ್ಮ ಬ್ರದರ್ ಅಲ್ಲಿಲ್ಲ ಅಂದ್ರೆ ದೇಶ ಅತ್ಯಂತ ಶಾಂತ ರೀತಿಯಿಂದ ನಡೀತದೆ ರಾಜ್ಯವೂ ಶಾಂತ ರೀತಿ ನೋಡ್ರಿ ಯಾವಾಗಲೂ ಸೈನ್ಯಕ್ಕೆ ಭಾರತ ಸರ್ಕಾರ ಮೋದಿ ಸರ್ಕಾರ ನಂತರ ಉಗ್ರವಾದ ಚಟುವಟಿಕೆಗಳನ್ನ ಗಡಿ ಪ್ರದೇಶವನ್ನ ರಕ್ಷಿಸಲಿಕ್ಕೆ ದೇಶದ ಜನರನ್ನು ಸುರಕ್ಷಿಸ್ಲಿಕ್ಕೆ ಫ್ರೀ ಹ್ಯಾಂಡ್ ಇದ್ದೇ ಈಗೂ ಫ್ರೀ ಅದಕ್ಕೆ ನಾನು ಆ ವಿಷಯದಲ್ಲಿ ಬೆಳಿಗ್ಗೆ ಬಯಸೋದಿಲ್ಲ ಆದ್ರೆ ನಾನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಇದ್ದಾವ ಆ ಕಾರಣಕ್ಕಾಗಿ ಒಂದು ಮಾತು ಹೇಳ್ತೇನೆ ಯಾವುದೇ ಕಂಡೀಷನ್ ರಾಜೀನಾಮೆಗೆ ಕಸದ ಹುಟ್ಟಿಗೆ ಮಾಡಿಕೊಂಡು ನಾನು ಎಲ್ಲರಿಗೂ ಇಷ್ಟನೇ ರಾಜಕಾರಣದಲ್ಲಿ ನಾನು ಅವರು ಇವ್ರ ಹೆಸರು ಯಾರ್ದೂ ತಗೊಳ್ತಾ ಇಲ್ಲ ಭಾಷೆ ಸಭೆ ಇರಬೇಕು ಟೀಕೆ ಮಾಡಲಿಕ್ಕೆ ಖಂಡಿಸ್ಲಿಕ್ಕೆ ಮಂಡಿಸ್ಲಿಕ್ಕೆ ಮತ್ತು ಖಂಡಿಸ್ಲಿಕ್ಕೆ ಖಂಡನೆ ಮತ್ತು ಮಂಡನೆ ಆಧಾರದ ಮೇಲೆ ಎಲ್ಲ ಕಾಲದಲ್ಲಿಯೂ ಈ ದೇಶ ಅತ್ಯಂತ ಪುರಾತನವಾದಂಥ ದೇಶ ಇಲ್ಲಿ ವಿಚಾರಕ್ಕೆ ಮತ್ತು ಆಚಾರಕ್ಕಾಯಿತು ವಿಚಾರಕ್ಕಾಯಿತು ಆಚರಣೆಗಾಯಿತು ಭಾಳಷ್ಟು ಬೆಲೆ ಇರುವಂಥ ದೇಶ ಇದು ಹಾಗಾಗಿ ಇಲ್ಲಿ ಖಂಡನೆ ಮಂಡನೆಗೆ ಅವಕಾಶ ಇದೆ ಆದರೆ ಬಾಯಿಗೆ ಬಂದಂತೆ ಯಾರು ಅಸಭ್ಯ ಭಾಷೆಯನ್ನು ಅಭದ್ರ ಭಾಷೆಯನ್ನು ಬಳಸೋದು ರಾಜಕಾರಣದಲ್ಲಿ ಸರಿಯಲ್ಲ ಹೀಗಾಗಿ ರಾಜಕಾರಣಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಜಕಾರಣಿಗಳು ಅನಿವಾರ್ಯ ರಾಜಕಾರಣದ ಬಗ್ಗೆ ರಾಜಕಾರಣಿಗಳ ಬಗ್ಗೆ ಒಂದು ಅಸಭ್ಯ ಮೂಡುವಂತೆ ಯಾರು ಮಾತಾಡ್ತಾರೆ